Hi hello friends, welcome back to my channel. ನಾನು ನಿಮ್ಮ Ashwini shreenath. ನಾನಿವತ್ತು ನಿಮಗೆ ತುಂಬ ಟೇಸ್ಟಿಯಾಗಿ ಹಾಗೂ ತುಂಬ ಹೆಲ್ದಿಯಾಗಿರುವಂಥ ಒಂದು ಮಿಲ್ಕ್ ಶೇಕ್ ಬಗ್ಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಎಲ್ಲ ರೀತಿಯ ಕ್ಯಾನ್ಸರ್ಗೆ ರಾಮಬಾಣ ಈ ಹಣ್ಣು. ಕೀಮೋಥೆರಪಿಗಿಂತ ಹೆಚ್ಚು ಎಫೆಕ್ಟಿವ್ ಆಗಿ ಕ್ಯಾನ್ಸರ್ ಕೋಶಗಳನ್ನು ಕೊಲ್ಲುವಂತಹ ಶಕ್ತಿ ಈ ಹಣ್ಣಿಗೆ ಇದೆ. ಹಾಗಾದರೆ ಯಾವುದು ಈ ಹಣ್ಣು ಅಂತ ನೋಡೋಣ. ಇದು ಲಕ್ಷ್ಮಣ್ ಫಲ. ರಾಮಫಲ, ಸೀತಾಫಲ ಜಾತಿಗೆ ಸೇರಿರುವಂಥ ಈ ಹಣ್ಣು ಕಾಯಲ್ಲಿ ಫುಲ್ ಹಸಿರಾಗಿರುತ್ತೆ. ಫುಲ್ ಹಣ್ಣಾದರೆ ಸ್ವಲ್ಪ ಕಂದು ಬಣ್ಣಕ್ಕೆ ಚೇಂಜ್ ಆಗುತ್ತೆ. ಕೆಲವೊಂದೊಂದು ಹಣ್ಣಾದರೂ ಕೂಡ ಗ್ರೀನ್ ಆಗೇ ಇರುತ್ತೆ. ಸೊ ನೋಡೋದಕ್ಕೆ ಹಲಸಿನ ಹಣ್ಣಿನ ರೀತಿಯಲ್ಲಿ ಇರುತ್ತೆ. ಮೇಲ್ಗಡೆ ಎಲ್ಲ ಮುಳ್ಳು ಮುಳ್ಳಿರುತ್ತೆ, ಆದರೆ ಒಳಗಡೆ ತುಂಬ ಸ್ಮೂತ್ ಆಗಿರುತ್ತೆ. ಇದನ್ನು ಒಂದು ಹಣ್ಣಲ್ಲಿ ಹೆಚ್ಚು ಕಡಿಮೆ ನೀವೊಂದು ಇಪ್ಪತ್ತು ಗ್ಲಾಸ್ ಜ್ಯೂಸ್ ಮಾಡ್ಬೋದು, ಆರ್ ಮಿಲ್ಕ್ ಶೇಕ್ ಮಾಡ್ಬೋದು. ಹೆಚ್ಚು ಕಮ್ಮಿ ಇದು ಒಂದು ಎರಡು ಕೆ ಜಿಯಿಂದ ಸ್ಟಾರ್ಟ್ ಆಗಿ ಏಳು ಎಂಟು ಕೆ ಜಿವರೆಗೂ ಒಂದು ಹಣ್ಣು ಬರುತ್ತೆ. ಅಷ್ಟು ದೊಡ್ಡದಾಗಿ ಈ ಒಂದು ಹಣ್ಣು ಬರುತ್ತೆ. ಸೊ ಮಾರ್ಕೆಟಲ್ಲಿ ಇದಕ್ಕೆ ತುಂಬ ವ್ಯಾಲ್ಯೂ ಇದೆ. ಯಾಕೆ ಅಂತಂದರೆ ಇದರಲ್ಲಿ ಹಲವಾರು ಔಷಧೀಯ ಗುಣಗಳಿದ್ದಾವೆ. ಹಾಗಾಗಿ ಮಾರ್ಕೆಟಲ್ಲಿ ಇದಕ್ಕೆ ತುಂಬ ವ್ಯಾಲ್ಯೂ ಇದೆ. ಸೊ ಇದರಿಂದ ಇವಾಗ ಜ್ಯೂಸ್ ಮಾಡೋದು ಹೇಗೆ ಅಂತ ಹೇಳಿ ನೋಡೋಣ. ಸೊ ಈ ಥರ ಕಟ್ ಮಾಡಿಕೊಂಡ್ರೆ ಒಳಗಡೆ ಸೇಮ್ ಈ ಥರ ಪಲ್ಪ್ ಇರುತ್ತೆ. ಸೀತಾಫಲ ಹೇಗಿರುತ್ತೆ ಹಾಗೆ ಇರುತ್ತೆ ಒಳಗಡೆ. ಇದು ಹಣ್ಣಾಗಿರೋದ್ರಿಂದ ಇದ್ರ ಸಿಪ್ಪೆಯನ್ನು ತೆಗೆಯೋದಕ್ಕೆ ತುಂಬ ಈಸಿ. ಒಂದೇ ಸರಿ ಈ ಥರ ಎಳ್ಕೊಂಡು ಬಂದರೆ ಎಲ್ಲ ಸಿಪ್ಪೆ ಎದ್ದು ಬರುತ್ತೆ. ಸ್ವಲ್ಪ ಕಾಯಿ ಆದರೆ ಕೂಡ ನೀವು ಸ್ವಲ್ಪ ತೆಗೆಯೋದು ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ಸೊ ಈ ಥರ ಸಿಪ್ಪೆ ಎಲ್ಲ ತಕ್ಕೊಂಡು ಒಳಗಡೆ ಬೀಜ ಇರುತ್ತೆ. ಇದರ ಎಲೆಯಿಂದ ಕಷಾಯ ಮಾಡ್ತಾರೆ. ಬೀಜ ಕೂಡ ಔಷಧೀಯ ಗುಣವನ್ನು ಹೊಂದಿದೆ. ಬೇರು, ಹಣ್ಣು ಮತ್ತು ಇದ್ರ ಕಾಯಲ್ಲಿ ಪಲ್ಯ ಕೂಡ ಮಾಡ್ತಾರೆ. ಪ್ರತಿಯೊಂದು ಕೂಡ ತಲೆಯಿಂದ ಹಿಡಿದು ಬುಡದ ತನಕನೂ ಈ ಒಂದು ಗಿಡ ಔಷಧೀಯ ಗುಣಗಳನ್ನು ಹೊಂದಿದೆ. ಸೊ ಇದ್ರ ಒಳಗಡೆ ಬೀಜಗಳಿರುತ್ತೆ. ಸೊ ಇದನ್ನು ನಾವು ಕೈಯಿಂದನೇ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ತಕ್ಕೋಬೇಕು, ಬೇರೆ ಸಹಾಯದಿಂದ ಆಗಲ್ಲ. ಸೊ ಕೈಯಿಂದನೇ ಪ್ರೆಸ್ ಮಾಡಿ ತಕ್ಕೊಂಡು ನಾವು ಮಿಕ್ಸಿ ಜಾರ್ಗೆ ಹಾಕೋದ್ರಿಂದ ಸೊ ಎಲ್ಲ ಬೀಜವನ್ನು ನೀಟಾಗಿ ಬೇರ್ಪಡಿಸಬೇಕು. ಸೊ ಬೇರ್ಪಡಿಸ್ಬಿಟ್ಟು ಈ ಒಂದು ಹಣ್ಣಿನ ರುಚಿ ಸ್ವಲ್ಪ ಹುಳಿ ಇರುತ್ತೆ, ಸಿಹಿ ಹುಳಿ ಮಿಕ್ಸ್ ಇರುತ್ತೆ. ಹಾಗಾಗಿ ನೀವು ಇದಕ್ಕೆ ಸಿಹಿಯಾಗೆ ಬೆಲ್ಲನ ಇಲ್ಲ ಜೇನುತುಪ್ಪನ ಇಲ್ಲ ಸಕ್ಕರೆಯನ್ನು ನೀವು ಇದಕ್ಕೆ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಎಲ್ಲ ಬೀಜವನ್ನು ತೆಗೆದ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಹಾಕಿ ಸುಮ್ಮನೆ ಫ್ಲೇವರ್ಗೆ ಅಂತ ಹೇಳಿಬಿಟ್ಟು ಒಂದು ನಾಲ್ಕರಿಂದ ಐದು ಏಲಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನಬಲ್, ನಿಮ್ಮ ಹತ್ರ ಇದ್ದರೆ ಹಾಕ್ಕೋಬೋದು, ಇಲ್ಲ ಅಂತಂದರೆ ತೊಂದರೆ ಇಲ್ಲ. ಇನ್ನು ಸಿಹಿಗೆ ನಾನು ಆವಾಗಲೇ ಹೇಳ್ದಂಗೆ ಜೇನುತುಪ್ಪ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಬೆಲ್ಲ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಸಕ್ಕರೆ ಯೂಸ್ ಮಾಡ್ಬೋದು. ನಿಮ್ಮ ಸಿಹಿಗೆ ಅನುಗುಣವಾಗಿ ಎಷ್ಟು ಸಕ್ಕರೆ ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ನಾಲ್ಕು ಸ್ಪೂನು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ರುಚಿಯನ್ನು ನೋಡಿ ಬೇಕಾದರೆ ಮತ್ತೆ ಸೇರಿಸ್ಕೊಳ್ಳೋಣ. ಸೊ ಇದಕ್ಕೆ ನಾನು ಹಾಲನ್ನ ಸೇರಿಸ್ತಾ ಇದ್ದೀನಿ, ಒಂದು ಗ್ಲಾಸ್ ಹಾಲನ್ನ ಸೇರಿಸ್ತಾ ಇದ್ದೀನಿ. ನೀವು ಹಾಲು ಬದಲಿಗೆ ನೀರನ್ನು ಕೂಡ ಸೇರಿಸ್ಬೋದು. ಸೊ ಎಷ್ಟು ದಪ್ಪ ಬೇಕು ಅಥವಾ ಎಷ್ಟು ತೆಳು ಬೇಕು ಅನ್ನೋದ್ರ ಮೇಲೆ ನೀವು ಎಷ್ಟು ಹಾಲು ಅಥವಾ ಎಷ್ಟು ನೀರನ್ನು ಸೇರಿಸ್ಕೋಬೇಕು ಅನ್ನೋದು ಡಿಪೆಂಡ್ ಆಗಿರುತ್ತೆ. ನಂತರ ಮಿಕ್ಸಿಗೆ ಹಾಕಿ ಒಂದು ರೌಂಡ್ ಬರ್ಸಿದ್ರೆ ಸಾಕು, ಈ ಒಂದು ಮಿಲ್ಕ್ ಶೇಕ್ ರೆಡಿ ಆಗುತ್ತೆ. ಸೊ ಇದು ಎಲ್ಲ ಸೀಸನಲ್ಲೂ ಸಿಗಲ್ಲ, ಒಂದು ಸೀಸನಲ್ಲಿ ಮಾತ್ರ ಸಿಗೋದು. ಸಿಕ್ಕಾಗ ಎಷ್ಟೇ ಕಾಸ್ಟ್ಲಿ ಇದ್ರೂ ಸಹ ತೊಗೊಂಡು ಬಂದು ಅದನ್ನು ಜ್ಯೂಸ್ ಮಾಡಿಕೊಂಡು ಇಲ್ಲ ಹಾಗೆಯೇ ತಿನ್ನಿ. ಇದರಿಂದ ತುಂಬ ಅಂದರೆ ತುಂಬ ಉಪಯೋಗಗಳಿದ್ದಾವೆ. ಇದರಲ್ಲಿ ಫೈಬರ್ನ ಅಂಶ ಹೇರಳವಾಗಿದೆ, ವಿಟಮಿನ್ ಸಿ ತುಂಬ ಇದೆ. ಸೊ ಇದರ ಎಲೆನ ಕಷಾಯ ಮಾಡಿಸ್ಕೊಂಡು ಕುಡಿಯೋದ್ರಿಂದ ಸೊಂಟ ನೋವು, ಸಂಧಿವಾತ, ಕೀಲು ನೋವು ಪರಿಹಾರ ಆಗುತ್ತೆ. ಈ ಒಂದು ಹಣ್ಣು ಸೇವಿಸೋದ್ರಿಂದ ಮಲಬದ್ಧತೆ, ನಿದ್ರಾಹೀನತೆ ಕೂಡ ಕಡಿಮೆ ಆಗುತ್ತೆ. ಸೊ ಇವತ್ತಿನ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಈ ಒಂದು ಹಣ್ಣಿನ ಜ್ಯೂಸನ್ನು ನನ್ನ ಮಕ್ಕಳು ಫಸ್ಟ್ ಟೈಮ್ ಕುಡಿತಾ ಇದ್ದಾರೆ, ಏನಂತಾರೆ ನೋಡೋಣ. ಚೆನ್ನಾಗಿದೆಯಾ?
ಅಮ್ಮ, ನಾ ಫೋಟೋ ತೆಗಿತೀನಿ. ಅಮ್ಮ, ನಾ ಫೋಟೋ.
ಚೆನ್ನಾಗಿದೆಯಾ?
ಹ್ಮ್.
ಎಷ್ಟು ಚೆನ್ನಾಗಿದೆ?
ತುಂಬ ಜಾಸ್ತಿ ಚೆನ್ನಾಗಿದೆ.
ಕುಡಿ.
ಎಲ್ಲ.